Hey guys, welcome back to Kavya's Kitchen and Vlog. So ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಮೆನ್ಸ್ ಸೆಕ್ಷನ್ ಏನೆಲ್ಲ ಡಿಸ್ಕೌಂಟ್ ಆಫರಲ್ಲಿದೆ ಖಂಡಿತವಾಗ್ಲೂ ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ತುಂಬಾ ಚೆನ್ನಾಗಿದೆ collections, especially men's shirt, track pant ಆಗಿರ್ಬೋದು, ಜೀನ್ಸ್, ಶರ್ಟ್, ಟೀ ಶರ್ಟ್ ಹಿಡಿದು ಎಲ್ಲನೂ ನಿಮಗೆ ತುಂಬಾ ಅದ್ಭುತವಾದ ರಿಯಾಯಿತಿ ಪ್ರೈಸಲ್ಲಿ ಸಿಗ್ತಾ ಇದೆ. ಬ್ರ್ಯಾಂಡೆಡ್ ಬಟ್ಟೆಗಳು ಕೂಡ ರಿಯಾಯಿತಿ ದರದಲ್ಲಿ ಸಿಗ್ತಾ ಇದೆ. ನಿಮಗೆ ಶರ್ಟ್ ಆಗಿರ್ಬೋದು ಅಥವಾ ಟೀ ಶರ್ಟ್, ಹಾಗೆ ಜೀನ್ಸ್ ಪ್ಯಾಂಟ್, ಈ ಮೆಟೀರಿಯಲಲ್ಲಿ ನಿಮಗೆ ಬ್ರ್ಯಾಂಡೆಡಲ್ಲಿ ಕೂಡ ರಿಯಾಯಿತಿ ದರದಲ್ಲಿ ಸಿಗ್ತಾ ಇದೆ. ಇವಾಗ ಏನು ಥಂಡರ್ ಧಮಾಕ ಸೇಲ್ ನಡೀತಾ ಇದೆ ನೋಡಿ, ಅದೇನು ಕೇವಲ ಇನ್ನೂ 4-5 ದಿನ ಮಾತ್ರ ಇದೆ ಅಂತ ಹೇಳಿದರು. ಸೊ ಬಹುಶಃ ಗೊತ್ತಿಲ್ಲ ಈ ತಿಂಗಳು ಕೊನೆ ತನಕ ಎಕ್ಸ್ಟೆನ್ಷನ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಹತ್ತಿರದವರಾಗಿದ್ದರೆ ಖಂಡಿತವಾಗ್ಲೂ ಒಂದ್ಸಲ ವಿಸಿಟ್ ಮಾಡ್ಬೋದು. ಮೆನ್ಸ್ ಸೆಕ್ಷನಲ್ಲಿ ತುಂಬಾ ಅದ್ಭುತವಾದ ರಿಯಾಯಿತಿ ದರದಲ್ಲಿ ಜೀನ್ಸ್ ಪ್ಯಾಂಟ್ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಟ್ರ್ಯಾಕ್ ಪ್ಯಾಂಟ್ ಇವೆಲ್ಲನೂ ಸಿಗ್ತಾ ಇದೆ.
ಎಷ್ಟು?
ಸೊ ಇದು ಡೈಲಿ ವೇರ್ ಟೀ ಶರ್ಟ್ ಮನೆಯಲ್ಲಿ ಹಾಕುವಂಥದ್ದು. ಸೊ ಇದು ನಿಮಗೆ 169, 199 ರೇಂಜಲ್ಲಿ ಸ್ಟಾರ್ಟ್ ಆಗುವಂಥದ್ದು. ಹಾಗೆ ಇದು ಡಿಸ್ಕೌಂಟ್ ಸೇಲ್, ಇದು ನಿಮಗೆ ಎಕ್ಸ್ಚೇಂಜ್ ಇರೋದಿಲ್ಲ. 199 ರುಪೀಸಿಗೆ ಟ್ರ್ಯಾಕ್ ಪ್ಯಾಂಟ್ ಆಫರ್ ಸೇಲ್ ನಡೀತಾ ಇದೆ.
199 ಇದು ಬೇಕಪ್ಪ ನಿಂಗೆ ಮನೇಲಿ?
ತುಂಬಾ ಚೆನ್ನಾಗಿದೆ ಅದು.
ಚೆನ್ನಾಗುಂಟು. ಇದು ಚಂದ ಉಂಟಾ ಇದು ಕಲರ್ ಎಲ್ಲ?
ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಹುಡಿಯಲ್ಲಿ ಎಷ್ಟು ಕಲರ್ಸ್ ಇದೆ, ತುಂಬಾ ಚೆನ್ನಾಗಿತ್ತು.
ಇದು ನಿನ್ನ ಸೈಜ್ ಅಲ್ಲ.
ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ. ಇದು ನಿಮಗೆ 699, 799 ಆ ರೇಂಜಲ್ಲಿ ಸ್ಟಾರ್ಟ್ ಆಗುವಂಥದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಡಿಸೈನ್ ಮೆನ್ಸ್ ವೇರ್ ಶರ್ಟ್, ಇದು ಇವಾಗದು ಫ್ಯಾಷನ್. ಸೊ ಇದು ನಿಮಗೆ 250 ರೇಂಜ್, 350 ರೇಂಜಲ್ಲಿ ಇರುವಂಥದ್ದು.
ಇಲ್ಲಿ ಬಾ. ಇದು ನೋಡಿ, ಅದು ಫಂಕ್ಷನ್ಸಿಗೆಲ್ಲ ಹಾಕುದು ಜುಬ್ಬ. ಇದು
ಕುರ್ತದ ಮೇಲ್ಗಡೆ ಒಂದು ಕೋಟ್ ಹಾಕ್ತಾರೆ ನೋಡಿ, ಅದೇ ಇದು ಕೋಟ್. ಇದು ನಿಮಗೆ 595 ರುಪೀಸ್.
ಎಷ್ಟಿದೆ ಆಫರ್ ಆಗಿ? ಹೌದಾ, ಚೆಂದ ಉಂಟಲ್ಲ.
ಸೊ ಇಲ್ಲಿ ನಾವೇನು ಇವಾಗ ಶಾರ್ಟ್ಸ್ ನೋಡ್ತಾ ಇದ್ದೇವೆ ನೋಡಿ, ಅದು 149. ಸೊ ಇದು ಕೂಡ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ.
ಕ್ವಾಲಿಟಿ ಚಂದ ಉಂಟಲ್ಲ. Stop, keep that.
ಇವರಿಗೊಂದೆರಡು ತಗೊಳ್ತೇನೆ. ಹಾಂ.
ಸೈಜ್.
ಹಾಂ, ಒಂದು.
ಇದೆಲ್ಲ 10% ಆಫರ್. Regular item 10% regular offer.
ಅದು track pant.
Track pant size.
ಓ, ನೆಟ್ಟು ಒಂಜಿ ಪುನೆ.
10 ಸರಿ ಬಣ್ಣ.
ಹಾಂ.
ಒಂದು ಟ್ರ್ಯಾಕ್ ಪ್ಯಾಂಟ್. ಒಂದು ಎಕ್ಸೆಲ್. Triple XL.
Triple
ಒಂದು ಡಬಲ್ ಎಕ್ಸೆಲ್. ಇಲ್ಲ, ಒಂದು
ಬ್ಲ್ಯಾಕ್ ಉಂಡೆ.
ಹಾಗೆ ಟ್ರ್ಯಾಕ್ ಪ್ಯಾಂಟ್ 199 ರುಪೀಸ್ ನೋಡ್ತಾ ಇರ್ಬೋದು. ಇದು ಟ್ರ್ಯಾಕ್ ಪ್ಯಾಂಟ್, ಇದು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಎಷ್ಟಿದೆ?
ಒಂದು ಟ್ರಿಪಲ್ ಎಕ್ಸೆಲ್.
169 ಆಗ್ಬೋದು.
ಇಲ್ಲಿ ನೀವು ನೋಡ್ತಾ ಇರೋದು ಇವಾಗ ಬ್ರ್ಯಾಂಡೆಡಲ್ಲಿ ಟೀ ಶರ್ಟ್ಸ್. ಇದು ನಿಮಗೆ ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ ರೇಟ್. ಸೊ 1299ಗೆ ಅಥವಾ 299, 399. ಸೊ ಅದರಲ್ಲಿ ಬೈ ಒನ್ ಗೆಟ್ ಒನ್ ಅಥವಾ ಬೈ ಟು ಗೆಟ್ ಟು ಅನ್ನೋದು ಆಫರ್ ಇದ್ರಲ್ಲಿ ನಡೀತಾ ಇದೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಟೀ ಶರ್ಟ್ಸನ್ನೆಲ್ಲ ನೋಡಿ ಎಷ್ಟು ಎಲಿಗೆಂಟ್ ಆಗಿದೆ. ಆ ಒಂದು ಮುಟ್ಟುವಾಗಲೇ ಒಂದು ಸಾಫ್ಟ್ನೆಸ್ ಇರುತ್ತೆ ಆ ಕ್ಲೋತ್ಸಲ್ಲೆಲ್ಲ. ಸೊ ಬ್ರ್ಯಾಂಡೆಡ್ ಟೀ ಶರ್ಟ್ಸಲ್ಲಿ ಎಲ್ಲ ಬ್ರ್ಯಾಂಡಲ್ಲೂ buy one get one offer ನಡೀತಾ ಇತ್ತು. ಬ್ರ್ಯಾಂಡ್ ಮೇಲೆ ರೇಟ್ ಡಿಪೆಂಡ್ ಆಗಿರುತ್ತೆ, ಹಾಗೆ ಇನ್ನೊಂದು ಕ್ವಾಲಿಟಿ ಮೇಲೆ ರೇಟ್ ಡಿಪೆಂಡ್ ಆಗಿರುತ್ತೆ. ಬ್ರ್ಯಾಂಡ್ ಟೀ ಶರ್ಟ್ಸ್ ನೋಡುವಾಗ ಅದರ ಒಂದು ಲುಕ್ಕಲ್ಲೇ ಗೊತ್ತಾಗುತ್ತೆ ಇದು ಬ್ರ್ಯಾಂಡ್ ಟೀ ಶರ್ಟ್ ಅಂತೇಳಿ. ಸೊ ಅದರಲ್ಲಿ ಪ್ಲೇನಲ್ಲಿ ಬರುತ್ತೆ, ಹಾಗೆ ಸ್ವಲ್ಪ ಡಿಸೈನ್ಸಲ್ಲಿ ನೋಡ್ತಾ ಇರ್ಬೋದು, ಡಿಸೈನ್ಸಲ್ಲಿ ಕೂಡ ಬರುತ್ತೆ. ಸೊ ಇದೆಲ್ಲ ಬೈ ಒನ್ ಗೆಟ್ ಒನ್ ಆಫರಲ್ಲಿ ನಡೀತಾ ಇರುವಂಥದ್ದು.
ಸಾಕು.
ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಇದು ಬ್ರ್ಯಾಂಡೆಡ್ ಕಾಟನ್ ಶರ್ಟ್ಸ್.
ಬೇಕಾ?
ತುಂಬಾ ಚೆನ್ನಾಗಿದೆ, ಸಾಫ್ಟ್ ಮೆಟೀರಿಯಲ್. ಸೊ ಇದು ನಿಮಗೆ ಬೈ ಒನ್ ಗೆಟ್ ಒನ್ ಆಫರಲ್ಲಿ ನಡೀತಾ ಇದೆ.
ಎಷ್ಟು?
ಒಂದು 399 ಹಾಗೆ 2 399 ಆ ಆಫರಲ್ಲಿ ನಡೀತಾ ಇದೆ. ಸೊ ಅಲ್ಲಿ ನೀವು ಚೆಕ್ ಮಾಡ್ಬೋದು. ಸೊ ಬ್ರ್ಯಾಂಡ್ ಮೇಲೆ ಆಫರ್ ರೇಟ್ ಡಿಪೆಂಡ್ ಆಗಿರುತ್ತೆ.
3000. ಚೆನ್ನಾಗಿದೆ ಕಾಟನ್.
ಸೊ ಇದು ಬಟ್ಟೆ ತುಂಬಾ ಸಾಫ್ಟ್ ಇದೆ, ಪ್ಯೂರ್ ಕಾಟನ್ ಬಟ್ಟೆ. ಸೊ ಅದರಲ್ಲಿ ಆ ಎಲಿಗೆನ್ಸಿ ಗೊತ್ತಾಗುತ್ತೆ. ನೀವು ಸ್ವಲ್ಪ ಕಮ್ಮಿ ರೇಟಿದು ಬಟ್ಟೆಗೂ ಈ ರೇಟಿಗೂ ಬಟ್ಟೆ ಕಂಪೇರ್ ಮಾಡಿದರೆ ಆ ಮೆಟೀರಿಯಲಿ ನಿಮಗೆ ಗೊತ್ತಾಗುತ್ತೆ. ಸೊ ಆ ಮೆಟೀರಿಯಲ್ ತಕ್ಕ ನಿಮಗೆ ರೇಟ್ ಇನ್ಕ್ರೀಸ್ ಆಗುವಂಥದ್ದು.
Buy two get two free, buy two get two free ಅಂತ ಎಷ್ಟು?
2000, 4000.
ಹೌದು, 4000 ರೇಂಜಲ್ಲಿ ತಗೊಳ್ಬೇಕು, ಕೂಡ ಎರಡು ಫ್ರೀ ಸಿಗುತ್ತೆ. ಅಲ್ಲಲ್ಲ, ಆಫರ್.
ಎರಡು ತಗೊಂಡ್ರೆ 30% ಆಫ್.
30 ಅಲ್ಲ, ಮತ್ತೆ ಅದೇ ಅಂತ buy two get two free.
ಹೌದು, ಸಿಂಗಲ್ 30.
ಇಲ್ಲಿ ಬಾ.
ಸೊ ನಿಮಗೆ ಜೀನ್ಸ್ ಪ್ಯಾಂಟ್ ಬ್ರ್ಯಾಂಡೆಡಲ್ಲಿ ಆಫರ್ ಪ್ರೈಸ್ ನಿಮಗೆ 790ಯಿಂದ ಸ್ಟಾರ್ಟ್ ಇದೆ. ಹಾಗೆ ನಿಮಗೆ ಸ್ವಲ್ಪ ಕಮ್ಮಿ ರೇಂಜಲ್ಲಿ ಕೂಡ ಇದೆ. ಅದು ಹೊರಗಡೆ 500, 600 ರೇಂಜಲ್ಲಿ ಕೂಡ ಸಿಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿರುವಂಥ ಕಲೆಕ್ಷನ್ಸ್ ನೋಡಿ, ಹಾಗೆ ಕಲರ್ಸ್ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಪ್ಯಾಂಟ್ ನಿಮಗೆ 590, 790 ಆ ರೇಂಜಲ್ಲಿ ಸಿಗುವಂಥದ್ದು, 690 ಸಮಥಿಂಗ್.
ಇಂಥದ್ದಿದೆಯಾ? ಇಂಥದ್ದು ಒಂದು ಪೂರ ಮಾಡೋದು.
ಎಷ್ಟು ರೇಂಜ್ ಅದು? 7.
745.
See, this one is nice.
ಅದೆಲ್ಲ ಸೇಮ್ ಕಾಟನ್.
9.
ಇದೆಲ್ಲ ಆಫರ್ದು. ಇದೆಲ್ಲ 700, 800, 1000 ರೇಂಜ್. ಡಿಸ್ಕೌಂಟಿಗೆ 325, 325. ಹೌದು. ಇದು 1050 ರೂಪಾಯಿ ಇತ್ತು, 325. 7.
ಸೊ ಹೊರಗಡೆ ನಾರ್ಮಲ್ ಸೆಕ್ಷನಿಗೆ ಬಂದಾಗ ನಿಮಗೆ 1000 ರೇಂಜಿದು ಅಥವಾ 800, 900 ರೇಂಜಿದು ಶರ್ಟ್ ಎಲ್ಲ ನಿಮಗೆ 325, 345, 370 ರೇಟ್ ಮೇಲೆ ನಿಮಗೆ ಡಿಸ್ಕೌಂಟ್ ಸೇಲ್ ನಡೀತಾ ಇತ್ತು. ಅದಂತೂ ತುಂಬಾ ಚೆನ್ನಾಗಿತ್ತು, ಮೆಟೀರಿಯಲ್ ಕೂಡ ಚೆನ್ನಾಗಿದೆ.
ಈಗ ಹಾಕಿದ್ದೆ ಅದನ್ನು ಚೆಕ್ಸ್ ಅಲ್ಲ.
ಅದೇ ರೇಟ್ 10%, ರೇಟ್ ಮೇಲೆ 10%.
ಸೇಮ್ ರೇಟಿಗೆ ಹಾಕ್ತೀರಾ?
790 714 ರೂಪಾಯಿ 320.
ಸೊ ಇಲ್ಲಿ ಲಿಮಿಟೆಡ್ ಸ್ಟಾಕ್ ಇತ್ತು, ಎಲ್ಲ ಖಾಲಿ ಆಗಿತ್ತು. ಸೊ ಇದು ಒಂದು ಲಾಸ್ಟ್ 1 ವೀಕ್ 2 ವೀಕ್ಸ್ ಏನೋ ಇರುತ್ತೆ ಈ ಡಿಸ್ಕೌಂಟ್ ಸೇಲ್.
ಹೊಲಿಸ್ಲಿಕ್ಕೆ ಹೋದರೆ 350 400 ರೂಪಾಯಿ ಉಂಟು. ಡಿಸ್ಕೌಂಟ್ ಹೊಲಿಸ್ಲಿಕ್ಕೆ ಹೋದ್ರೆ 1400 1200 ರೂಪಾಯಿ ಆಗುತ್ತೆ.
ಇದೇ ಸೆಕ್ಷನಲ್ಲಿ ಕೂಡ ನಿಮಗೆ ಜೀನ್ಸ್ ಪ್ಯಾಂಟ್ ಅವೈಲೇಬಲ್ ಇದೆ. 1000, 1200 ರೇಂಜಿದು ನಿಮಗೆ 500, 600, 700 ರೇಂಜಲ್ಲಿ ಕೂಡ ಸಿಗ್ತದೆ. ತುಂಬಾ ಚೆನ್ನಾಗಿದೆ ಅದು ಕ್ವಾಲಿಟಿ ಕೂಡ. ಓಕೆ ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಪ್ರೀವಿಯಸ್ ವ್ಲಾಗಲ್ಲಿ 1000ದಿಂದ 5000 ರೇಂಜಲ್ಲಿ ಸಿಗುವಂಥ ಸ್ಯಾರಿಗಳು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ವ್ಲಾಗನ್ನು. ಅದರಲ್ಲಿ 2500 ರೇಂಜದ ಸ್ಯಾರಿ ತುಂಬ ಜನರಿಗೆ ಇಷ್ಟ ಆಗಿದೆ. ಸೊ ನನಗೆ ಪರ್ಸನಲಾಗಿ ಮೆಸೇಜ್ ಮಾಡಿ ತುಂಬ ಜನ ಕೇಳಿದರು, ಅದರ ಬಗ್ಗೆ ಸ್ವಲ್ಪ ವ್ಲಾಗನ್ನು ಶೇರ್ ಮಾಡಿ, ಕಲರ್ಸ್ ಇದ್ದರೆ ಸ್ವಲ್ಪ ಇನ್ಫಾರ್ಮೇಷನ್ ಮಾಡಿ ಅಂತ. ಸೊ ಸ್ಯಾರಿ ಏನಂತ ಹೇಳಿದರೆ ಕ್ವಿಕ್ ಸೇಲ್ ಆಗುತ್ತೆ, ಜನರಿಗೆ ತುಂಬಾ ಇಷ್ಟವಾಗಿರುತ್ತೆ. ಆ್ಯಂಡ್ ಇನ್ನೊಂದು ಅದು ಲೈಟ್ ವೆಯ್ಟ್ ಸ್ಯಾರಿ, ಬಾರ್ಡರ್ಲೆಸ್ ಸ್ಯಾರಿ. ನಿಮಗೆ 4990 ಸಿಗುವಂಥ ಸ್ಯಾರಿ ಅದು 2500ಗೆ ಸಿಗುತ್ತೆ. ಸೊ ಅದು ತುಂಬಾ ಫಾಸ್ಟ್ ಮೂವಿಂಗ್ ಆಗ್ತಾಯಿತ್ತು. ಸೊ ನಾನು ಹೋಗುವಾಗ ಸ್ವಲ್ಪ ಕಲೆಕ್ಷನ್ಸ್ ಕಮ್ಮಿ ಇತ್ತು, ಕಲರ್ಸ್ ನಮಗೆ ಸಿಗೋದು ಬಹಳ ಕಷ್ಟ. ಸೊ ಅದರಲ್ಲಿ ಇದ್ದ ಕಲರ್ಸಲ್ಲಿ ಚಾಯ್ಸ್ ಮಾಡಿ ತರುವಂಥದ್ದು. ಸೊ ನಾವು ಹೋಗುವಾಗ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇತ್ತು, ತುಂಬ ವೆರೈಟೀಸ್ ಇತ್ತು ಬಾರ್ಡರ್ಲೆಸ್ಸಲ್ಲಿ. ಸೊ ಇವಾಗ ಕಮ್ಮಿ ಆಗ್ತಾ ಬಂದಿದೆ. ಸೊ ಸ್ವಲ್ಪ ರೇಟ್ ಜಾಸ್ತಿದು ಇದೆ, 3000 ಚಿಲ್ಲರೆದು ಕೂಡ ಬಾರ್ಡರ್ಲೆಸ್ ಸ್ಯಾರೀಸ್ ಇದೆ. ಸೊ ಕ್ವಾಲಿಟಿ ಮೇಲೆ ನಿಮಗೆ ಅದು ರೇಟ್ ಡಿಪೆಂಡ್ ಆಗಿರುತ್ತೆ. ಸೊ ಹಾಫ್ ಆ್ಯಂಡ್ ಹಾಫ್ ರೇಟಲ್ಲಿ ಸಿಗುವಾಗ ಸ್ಯಾರೀಸ್ ಯಾರು ಬಿಡ್ತಾರೆ ಹೇಳಿ? ಸೊ ಡಿಸ್ಕೌಂಟ್ ಐಟಮ್ ಸೇಲ್ ಅಂತ ಹೇಳುವಾಗ ಜನರು ಅದನ್ನು ಮುಗಿಬಿದ್ದು ತಗೊಳ್ತಾರೆ. ಸೊ ನೆಕ್ಸ್ಟ್ ಒಂದು ವಾರ ಬಿಟ್ಟು ಹೋಗೋಣ, 2 ಡೇಸ್ ಬಿಟ್ಟು ಹೋಗೋಣ ಅಂತ ಹೇಳಿದರೆ ಅಲ್ಲಿ ಕಲೆಕ್ಷನ್ಸೇ ಖಾಲಿ ಆಗುತ್ತೆ. ಸೊ ನಿಮಗೆ thunder dhamaka sale, discount sale ಏನು ಹೇಳ್ಬೋದು, ಅದು ಈ ವೀಕ್ ಇರ್ಬೋದು ಅಥವಾ ಈ ಮಂತ್ ತನಕ ಎಂಡ್ ತನಕ ಇರ್ಬೋದು. ಸೊ ಹತ್ತಿರದವರಾಗಿದ್ದರೆ ಖಂಡಿತವಾಗ್ಲೂ ವಿಸಿಟ್ ಮಾಡ್ಬೋದು. ಎಸ್ಪೆಷಲಿ ಸ್ಯಾರೀಸ್ ತುಂಬಾ ಒಳ್ಳೆ ಆಫರಲ್ಲಿ ಸಿಗ್ತಾ ಇದೆ. ಹಾಗೆ ಮೆನ್ಸ್ ಸೆಕ್ಷನಲ್ಲಿ ನಿಮಗೆ ಕಮ್ಮಿ ರೇಂಜಲ್ಲಿ ಶಾರ್ಟ್ಸ್ ಸಿಗ್ತಾ ಇದೆ, ಟ್ರ್ಯಾಕ್ ಪ್ಯಾಂಟ್ ಸಿಗ್ತಾ ಇದೆ, ಹಾಗೆ ಟೀ ಶರ್ಟ್ಸ್, ಹಾಗೆ ಶರ್ಟ್ಸ್ ನಿಮಗೆ ನೋಡಿ, ಟೀ ಶರ್ಟ್ ನಿಮಗೆ 190, 169ಇಂದೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅದೆಲ್ಲ ನಿಮಗೆ ಮನೆಯಲ್ಲಿ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ ಕ್ವಾಲಿಟೀಸ್ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಹೊಸೊಬ್ರು ನನ್ನ ಚಾನಲ್ ನೋಡದಿದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ಜನರಿಗೆ share ಕೂಡ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. Thank you.